Toxic cinema ಬಗ್ಗೆ ದಿನಕ್ಕೊಂದು ಸುದ್ದಿ ಕೇಳಿ ಬರ್ತಿದೆ. ಅದರಲ್ಲೂ ಸ್ಟಾರ್ ಕಾಸ್ಟ್ ಬಗ್ಗೆ ಭಾರಿ ಗೊಂದಲವಿದೆ. ಕರೀನಾ ಕಪೂರ್ ನಟಿಸೋಕೆ ಆಸಕ್ತಿ ತೋರಿದ್ರು, ಆದರೆ ಬಳಿಕ ಡೇಟ್ ಸಮಸ್ಯೆಯಿಂದ ನೋ ಎಂದಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬಂದಿತ್ತು. ಸಂಭಾವನೆ ವಿಚಾರಕ್ಕೆ ಆಕೆ ಹಿಂದೇಟು ಹಾಕಿದ್ದಾರೆ ಎನ್ನುವ ವಾದವೂ ಕೂಡ ಕೇಳಿಬಂದಿತ್ತು. ಈ ಪಾತ್ರಕ್ಕೆ ಮೊದಲು ಚಿತ್ರತಂಡ ಐಶ್ವರ್ಯ ರೈ ನಟಿಸಿದ್ರೆ ಚೆನ್ನಾಗಿರುತ್ತೆ ಎಂದುಕೊಂಡಿದ್ದಂತೆ. ಆಕೆಯನ್ನ ಸಂಪರ್ಕಿಸಿದ್ದರಂತೆ. ಆದ್ರೆ ಆಕೆ ಸರಿಯಾಗಿ ಪ್ರತಿಕ್ರಿಯಿಸದ ಹಿನ್ನೆಲೆಯಲ್ಲಿ ತಂಡ ಕರೀನಾ ಕಪೂರ್ ಕಡೆ ಮುಖ ಮಾಡಿತು. ಆಕೆ ಕೂಡ ಸಾಧ್ಯವಿಲ್ಲ ಎಂದ ಮೇಲೆ ತಮಿಳು ನಟಿ ನಯನತಾರ ಹೆಸರು ಚಾಲ್ತಿಗೆ ಬಂದಿತು. ಈಗಾಗಲೇ Kannada ದ ಸೂಪರ್ ಚಿತ್ರದಲ್ಲಿ ನಟಿಸಿದ್ದ ನಯನತಾರ ಮತ್ತೆ ಸ್ಯಾಂಡಲ್ವುಡ್ಗೆ ಬರ್ತಾರೆ ಎಂದು ಕೆಲವರು ಊಹಿಸಿದ್ರು. ಇದೀಗ ಕರೀನಾ ಕಪೂರ್ ನಟಿಸಬೇಕಿದ್ದ ಪಾತ್ರವನ್ನ ಮತ್ತೊಬ್ಬ ನಟಿ ಹುಮಾ ಕುರೇಶಿ ಮಾಡುವುದು ಖಚಿತ ಎನ್ನಲಾಗ್ತದೆ. ಬಾಲಿವುಡ್ ಮಾಧ್ಯಮಗಳಲ್ಲಿ ಈ ರೀತಿ ವರದಿಯಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಹುಟ್ಟಾಕಿದೆ. ಹುಮಾ ಕುರೇಶಿ ಇನ್ಸ್ಟಾಗ್ರಾಂನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರನ್ನ ಫಾಲೋ ಮಾಡಲು ಆರಂಭಿಸುತ್ತಾರೆ. ಅದನ್ನ ತೋರಿಸಿ ಆಕೆ ಟಾಕ್ಸಿಕ್ ಚಿತ್ರದಲ್ಲಿ ನಟಿಸೋದು ಖಚಿತ ಎಂದು ಅಭಿಮಾನಿಗಳು ವಾದಿಸುತ್ತಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಇತ್ತೀಚೆಗೆ ಕೈ ಸರ್ಜರಿಯಾಯಿತು. ಅದರ ನಡುವೆಯೂ ಅವರು ಚುನಾವಣಾ ಪ್ರಚಾರ ಮಾಡಿದ್ರು. ಈಗ ಫಾರ್ಮ್ ಹೌಸ್ನಲ್ಲಿ ಅವರು ಕಾಲ ಕಳೆಯುತ್ತಿದ್ದಾರೆ. ತಮ್ಮ ಫಾರ್ಮ್ ಹೌಸ್ನಲ್ಲಿ ದರ್ಶನ್ ಅವರು ಅನೇಕ ಪ್ರಾಣಿಗಳನ್ನ ಸಾಕಿದ್ದಾರೆ. ಅವುಗಳನ್ನ ತುಂಬಾ ಕಾಳಜಿಯಿಂದ ನೋಡಿಕೊಳ್ಳುತ್ತಾರೆ. ಸದ್ಯ ಕೈ ನೋವಿದ್ರೂ ಕೂಡ ದರ್ಶನ್ ಅವರು ಪ್ರಾಣಿಗಳಿಗಾಗಿ ಮೇವು ಸಿದ್ಧಪಡಿಸಿದ್ದಾರೆ. ಈ ಸಂದರ್ಭದ ವಿಡಿಯೋ ವೈರಲ್ ಆಗಿದ್ದು ಅದನ್ನ ನೋಡಿ ಅಭಿಮಾನಿಗಳು ಖುಷಿ ಪಟ್ಟಿದ್ದಾರೆ. ಇನ್ನು ಕಾಟೇರ ಸಿನಿಮಾದ ಗೆಲುವಿನಿಂದ ದರ್ಶನ್ ಅವರ ಜನಪ್ರಿಯತೆ ಹೆಚ್ಚಾಗಿದೆ. ಈಗ ಅವರು ಡೆವಿಲ್ ಸಿನಿಮಾದ ಕಡೆಗೆ ಗಮನವನ್ನ ಹರಿಸುತ್ತಾರೆ. ನಿನ್ನೆ ಈ ಸಿನಿಮಾದ ಮೇಕಿಂಗ್ ವಿಡಿಯೋವನ್ನ ದರ್ಶನ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅದನ್ನ ನೋಡಿದ ಬಳಿಕ ಫ್ಯಾನ್ಸ್ ನಿರೀಕ್ಷೆ ಹೆಚ್ಚಾಗಿದೆ. ಸೀರಿಯಲ್ ನಟಿ ಅವರದ್ದು ಎನ್ನಲಾದ ಅಶ್ಲೀಲ ವಿಡಿಯೋ ವೈರಲ್ ಆದ ಬೆನ್ನಲ್ಲಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಜ್ಯೋತಿ ರೈ ಇನ್ನಷ್ಟು ಆಕ್ಟಿವ್ ಆಗಿದ್ದಾರೆ. ಅಕ್ಷಯ ತೃತೀಯ ದಿನದಂದು ಕೆಲವೊಂದು ವಿಡಿಯೋಗಳನ್ನು ಅವರು ಹಂಚಿಕೊಂಡಿದ್ದಾರೆ. ಅದರೊಂದಿಗೆ ತಮ್ಮ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ ವ್ಯಕ್ತಿಗಳಿಗೆ ನೇರ ನೇರ ಸವಾಲ್ ಎನ್ನುವಂತೆ ಮಾತುಗಳನ್ನ ಬರೆದುಕೊಂಡಿದ್ದಾರೆ. ಈ ವಿಡಿಯೋವನ್ನ ವೈರಲ್ ಮಾಡುವ ಧೈರ್ಯ ನಿಮ್ಮಲ್ಲಿ ಇದೆಯಾ? ಇದು ನಿಜವಾದ ವಿಡಿಯೋ ಎಂದು ಅವರು ಬರೆದುಕೊಂಡಿದ್ದಾರೆ. ಇನ್ನು ಈ ಕೆಳಗಿನ ಸಾಲು ಕೆಲವು ಹತಾಶ, ಕೆಲಸವಿಲ್ಲದ ಟೈಮ್ ಪಾಸ್ ಚಿಲ್ಲರೆ ವ್ಯಕ್ತಿಗಳಿಗಾಗಿ. ಜಗತ್ತು ಶ್ಯಾಡೋಗಳನ್ನ ಎಸೆದಾಗ ನಾನು ಇನ್ನಷ್ಟು ಪ್ರಕಾಶಮಾನವಾಗಿ ಹೊಳೆಯುತ್ತೇನೆ. ಕತ್ತಲೆ ನನ್ನ ಬೆಳಕಿಗೆ ಇಂಧನ ತುಂಬಿಸುತ್ತದೆ. ನಿರಾಶವಾದದ ಬೂದಿಯಿಂದ ಸಾಧ್ಯತೆಯ ಫೀನಿಕ್ಸ್ ಏರುತ್ತದೆ. ನಕಾರಾತ್ಮಕ ಶಕ್ತಿಯು ಕೇವಲ ಮೆಟ್ಟಿಲು, ನಾನು ಅದರ ಮೇಲೆ ಸಕಾರಾತ್ಮಕತೆಯ ದಿಗಂತದ ಕಡೆಗೆ ಹಾರುತ್ತೇನೆ ಎಂದು ಸಾಲುಗಳನ್ನು ಬರೆದುಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಕೆಲ ಸೆಲೆಬ್ರಿಟಿಗಳು ಕಾಮೆಂಟ್ ಬಾಕ್ಸ್ ಆಫ್ ಮಾಡಿ ಪೋಸ್ಟ್ ಮಾಡುತ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಟೀಕೆ, ಕೀಳು ಮಟ್ಟದ ಭಾಷೆಯಲ್ಲಿ ಟ್ರೋಲ್ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ.
ಇದೇ ವಿಚಾರದ ಬಗ್ಗೆ ನಟಿ ಚೈತ್ರಾ ಆಚಾರ್ ಮಾತನಾಡಿದ್ದಾರೆ. Chaitra Achar comment session off ಮಾಡಿ ಫೋಟೋಗಳನ್ನು ಹಂಚಿಕೊಳ್ಳುತ್ತಾರೆ. ಇನ್ನು ಆಕೆ ಇಂಗ್ಲಿಷ್ನಲ್ಲಿ ಮಾತನಾಡಿದಾಗ Kannada ದಲ್ಲಿ ಮಾತನಾಡಿ ಎನ್ನುತ್ತಾರೆ. ತೊಡುವ ಬಟ್ಟೆ ಬಗ್ಗೆ ಚಕಾರ ಎತ್ತಿ ಕೆಲವರು ನೈತಿಕ ಪೊಲೀಸ್ಗಿರಿ ತೋರ್ತಾರೆ. ಈ ರೀತಿ ತಮ್ಮನ್ನ ಟ್ರೋಲ್ ಮಾಡುವವರ ಬಗ್ಗೆ ಆಕೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ನನಗೂ ಎಲ್ಲ ಗೊತ್ತು, ಎಲ್ಲಿ ಹೇಗೆ ಇರಬೇಕು, ಯಾವ ಬಟ್ಟೆಯನ್ನ ತೊಡಬೇಕು ಅಂತ. ಸುಮ್ಮನೆ ಬುದ್ಧಿ ಹೇಳುವ ಮುನ್ನ ನಿಮ್ಮ ಬಗ್ಗೆ ನೀವು ತಿಳಿಯಿರಿ ಎಂದಿದ್ದಾರೆ. ನಾನು ಕೆಟ್ಟದಾಗಿ ಕಾಮೆಂಟ್ಸ್ ಮಾಡಿದರೆ ಅದನ್ನ ಬ್ಲಾಕ್ ಮಾಡ್ತೇನೆ. ನಾನು ಯಾರ ಕಾಮೆಂಟ್ಸ್ ಕೂಡ ನೋಡಲ್ಲ. ಕೆಲವರು ಈ ರೀತಿ ಕೆಟ್ಟದಾಗಿ ಕಾಮೆಂಟ್ ಮಾಡುತ್ತಾರೆ, ಅಂತಹವರಿಗೆ ಏನು ಮಾಡಲು ಸಾಧ್ಯವಿಲ್ಲ. ಅವರಿಗೆ ತಿಳುವಳಿಕೆ ಹೇಳಲು ಆಗಲ್ಲ. ಅವರ ಪೋಷಕರಿಂದಲೇ ಅವರನ್ನ ಸರಿಯಾಗಿ ಬೆಳೆಸಲು ಸಾಧ್ಯವಿಲ್ಲ. ನಾವೇನು ಮಾಡಲು ಸಾಧ್ಯ? ಇನ್ನು ಕೆಲವರು ಒಳ್ಳೆ ರೀತಿ ಸಲಹೆಯನ್ನ ನೀಡುತ್ತಾರೆ, ಅದನ್ನ ಒಪ್ಪುತ್ತೇನೆ. ನನಗೆ ನೀವು ಹಣ ಕೊಡಲ್ಲ, ಹಾಗಿದ್ದ ಮೇಲೆ ನಿಮಗೆ ನನಗೆ ಸಲಹೆ ನೀಡುವ ಅಧಿಕಾರವಿಲ್ಲ ಎಂದು ಚೈತ್ರಾ ಜೆ ಆಚಾರ್ ಹೇಳ್ತಾರೆ. Kannada ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿಗಳಾದ ವರ್ತೂರ್ ಸಂತೋಷ್, ಸಿರಿ, ಅವಿನಾಶ್ ಶೆಟ್ಟಿ, ತನಿಷಾ ಕುಪ್ಪಂಡ ಬಹುದಿನಗಳ ನಂತರ ಭೇಟಿಯಾಗಿದ್ದಾರೆ. ವರ್ತೂರಿನಲ್ಲಿ ಒನ್ ಡೇ ಔಟಿಂಗ್ ಮಾಡಿದ್ದಾರೆ. ಸದ್ಯ ಮೀಟ್ ಆಗಿರುವ ಬಿಗ್ ಬಾಸ್ ತಾರೆಯರ ಫೋಟೋ ಸೋಷಿಯಲ್ Media ದಲ್ಲಿ ವೈರಲ್ ಆಗ್ತಿದೆ. ಇದೀಗ ಎಲ್ಲರೂ ವರ್ತೂರಿನಲ್ಲಿ ಒಟ್ಟಾಗಿ ಊಟ ಮಾಡಿ ಅಲ್ಲಿಯೇ ಇದ್ದ ತೋಟಕ್ಕೆ ಭೇಟಿ ನೀಡಿದ್ದಾರೆ. ಪ್ರಾಣಿ ಪಕ್ಷಿಗಳ ಜೊತೆ ಸಮಯವನ್ನ ಕಳೆದಿದ್ದು ತೋಟದಲ್ಲಿದ್ದ ಹಣ್ಣುಗಳನ್ನ ಸವಿದು ಖುಷಿ ಪಟ್ಟಿದ್ದಾರೆ. ಒಟ್ನಲ್ಲಿ ಸಂತೋಷ್ ಅವರ ಊರಿನಲ್ಲಿ ಎಲ್ಲರೂ ಮಸ್ತಾಗಿ ಎಂಜಾಯ್ ಮಾಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.